ರಾಮದುರ್ಗದ ಕಾರ್ಮಿಕ ಇಲಾಖೆಯಲ್ಲಿ ನಡೀತಕ್ಕಂತಹ ಅಧಿಕಾರಿಯ ಅಂದಾದುಂದಿ ವಿಚಾರವಾಗಿ ಹಲವಾರು ಕಟ್ಟಡ ಕಾರ್ಮಿಕರನ್ನ ಕಾರ್ಮಿಕರೇ ಅಲ್ಲ ಅನ್ನುವಂತಹ ಒಂದು ನಿರ್ಧಾರವನ್ನ ತಾವೇ ಪರಿಗಣಿಸ್ತಾ ಇದ್ದಾರೆ. ಹಾಗಾಗಿ ತೀವ್ರವಾಗಿ ಆಕ್ರೋಶಗೊಂಡಂತಹ ಹಲವಾರು ಕಟ್ಟಡ ಕಾರ್ಮಿಕರು ಒಂದು ತಮ್ಮ ನೋವನ್ನ ಅಳಲನ್ನು ತೋಡ್ಕೊಂಡ್ರು. ಅದೇ ರೀತಿಯಾಗಿ ನಮ್ಮ ಕಟ್ಟಡ ಕಾರ್ಮಿಕ ಸಂಘಟನೆಯ ಅಧ್ಯಕ್ಷ ಆಗಿರ್ತಕ್ಕಂತಹ ಪ್ರಶಾಂತ್ ಕಲಾದಿಗೆ ಅವರು ಕೂಡ ಆ ಅಧಿಕಾರಿಯ ವಿರುದ್ಧ ಒಂದು ಆಕ್ರೋಶವನ್ನ ವ್ಯಕ್ತ ವ್ಯಕ್ತಪಡಿಸಿದರು.
ಉದ್ದೇಶ
ಮೇಲೆ ಬಂದಾರ ನಿಮ್ಮ ಕೆಲಸ ಮಾಡೋ ಮುಂದೆ ಅವ್ರ ಮನೆಗೆ ಬಂದಾರೋ, ನಿಮ್ಮ ಕೆಲಸ ಮಾಡೋರು ಬಂದಾರ.
ಬಂದಿಲ್ರಿ ಸರ್.
ಈಗ ಸದ್ಯಕ್ಕೆ ನೀವು ಎಲ್ಲಿ ಕೆಲಸ ಮಾಡ್ಲಿಕ್ಕತ್ತೀರಿ?
ಬಂದೇ ಇಲ್ರಿ ಅವ್ರ, ಎಲ್ಲಿ ಬಂದೇ ಯಾರು ಬಂದಿಲ್ರಿ ಸರ. ಫೋನ್ ಮಾತ್ರ ಬಂದಾವ್ರಿ.
ಹ್ಞೂ
ಆದ್ರ ಫೋನ್ ಬಂದ್ರ ನಾವ ಕೆಲ್ಸದ್ನಾಗ ಇರ್ತೇವ್ರಿ. ಒಮ್ಮೆ ನಮ್ಮ ಕಡೆ ಇರ್ತತಿ, ಒಮ್ಮೆ ಇರಂಗಿಲ್ರಿ ಸರ್. ನಾವ ಕೆಲ್ಸದ್ನಾಗ ಇದ್ರ ಕೈ ಚೀಲದಾಗ ಇಟ್ರು ಇರ್ಬೋದ್ರಿ.
ಹ್ಞೂ
ನಾವ್ ಇಡತೀವ್ರಿ ಪ್ರತಿದಿನ.
ಹ್ಞೂ ರೀ.
ಮತ್ ಕಿಶೆದಾಗಿಂದ ಬಿದ್ರ ಅದನ್ನ ಯಾರು ನುಕ್ಸಾನ್ ಕೊಡಾರ?
ಯಾರ ಕಡೆ ಕೆಲಸ ಮಾಡ್ತೀರಿ ನೀವು?
ನಾವ್ ನಮ್ಮ ಊರುಗಡೆ ಅಲ್ಲೇ ಬಾಜು ಹಳ್ಳ್ಯಾಗ ಅವ್ರ ಎಲ್ಲಿ ಹಿಡಿತಾರಲ್ಲ ಅವ್ರ ಹೋಗಿ ಕೆಲಸ ಮಾಡ್ತೀವ್ರಿ ಸರ್ ನಾವ್.
ಒಂದ್ ಮುಗ್ಯಾನ ಒಂದ್ ಮನಿಗ್ರಿ, ಒಂದ್ ಮುಗ್ಯಾನ
ಏನು ಕೆಲಸ ಮಾಡ್ತೀರಿ
ಗೌಂಡಿ
ಹೋಗ್ತೀವ್ರಿ ನಾವ್.
ಇದ್ದೇವೆ. ಕೇಳಲಿಕ್ಕೆ ಏನ್ ಮಾಡ್ಬೇಕಂದ್ರೆ ನಾವು ಹೋಗ್ತಾ ಇದೀವಿ. ನಾಳೆ ನಾಡಿದ್ದು ನಾವು ಲೆಟರ್ ಬರಿತಾ ಇದೀವಿ, ಧರಣಿ ಕುಂದಿರ್ತಿದ್ದೀವಿ, ಇವ್ರ ಮೇಲೆ ಅನ್ಯಾಯ ಮಾಡ್ತಿದ್ದಾರೆ. ಬಟ್ ಅಲ್ಲಿ ಏನು ಕೇಳ್ತಾ ಇದಾರೆ ಅಂದ್ರೆ ಮೇಲಧಿಕಾರಿ ಲೇಬರ್ ಆಫೀಸರ್ ಬರ್ತಾರೆ. ಮಾನ್ಯ ರಾಜ್ ಸಾಹೇಬ್ರು ಏನ್ ಹೇಳ್ತಿದ್ರ, ನೀವು ಕೆಳಮಟ್ಟದ ಕಾರ್ಮಿಕ ನಿರೀಕ್ಷಕರ ಹತ್ರ ಹೋಗಿ ನಿಮ್ಮ ಕಟ್ಟಡ ಕಾರ್ಮಿಕರು ಹೌದು ಅಲ್ಲೋ ರಿಜೆಕ್ಟ್ ಆದ್ರೆ ಅವ್ರ ಹತ್ರ ಅವ್ರಿಗೆ ತಿಳಿಸಿ ಹೇಳಿ ಅಲ್ಲಿಂದ ಮಂಜೂರಾತಿ ನೀವು ಮಾಡಿಸಿ ಹಾಕಿಬಿಟ್ರೆ ನಾವಿಲ್ಲಿ ಮಂಜೂರಾತಿ ಬರೆದು ಬಿಡ್ತೀವಿ. ಅವ್ರು ಬರ್ತಕ್ಕಂಥ ರಿನ್ವಾಲ್ ಆಗಲಿ, ಹೊಸ ಕಾರ್ಡು, ಹೆರಿಗೆ ಅರ್ಜಿ, ಮದುವೆ ಧನಸಹಾಯ, ಮರಣದ ಧನಸಹಾಯ, ವೈದ್ಯಕೀಯ ಧನಸಹಾಯ ಎಲ್ಲ ಆಗಿಬಿಡ್ತೈತೆ. ಇವ್ರದೇ ಮೇನ್ ಫೈನಲ್. ಇವ್ರು ಒಂದು ವೇಳೆ ಇವ್ರು ಒಂದು ವೇಳೆ ಉದ್ದೇಶಪೂರ್ವಕ ಮಾಡಿದ್ರು ಮತ್ತೆ ನಮ್ಮ ಸರ್ಕಾರ ಒಂದು ಇದನ್ನ ಕೊಟ್ಟಿದೆ ಮೇಲ್ಮನವಿ ಅಂತ. ತೊಂಬತ್ತು ದಿವಸ ಟೈಮಿಂಗ್ ಇರ್ತೈತಿ. ಮೇಲ್ಮನವಿ ಮಾಡಕ್ ಮೂವತ್ತು ದಿವಸದಲ್ಲಿ ನಾವು ಹೋಗಿ ಇವ್ರು ಮೇಲ್ಮನವಿ ನಾವು ಮಾಡ್ಕೋತೀವಿ. ಪ್ರತಿ ಸಲ ಮೇಲ್ಮನವಿಗೆ ಇವ್ರಿಗೆಲ್ಲ hearing type, court hearing type ಇವರೆಲ್ಲ ಕೆಲಸ ಬಿಟ್ಟು ಬಿಟ್ಟು ಬೆಳಗಾವ್ ಕರ್ಕೊಂಡು ಹೋಗಕ್ ಆಗಂಗಿಲ್ಲ. ಅದಕ್ಕೆ
ಬರಾತೀವ್ರಿ ಸರ್.
ಸರ್, ಇವರು ಇವರೆಲ್ಲ ನಿಮ್ಮ ಕಡೆ ಕೆಲಸಕ್ಕೆ ಬರ್ತಾರೆ?
ಮತ್ ಅವ್ರನ್ನೆಲ್ಲ ಹೆಂಗ್ ಬರಾಕ್ ಹೋಗಾರಿ ಅವ್ರು?
ಕೆಲ್ಸಕ್ಕೆ ಬರ್ತಾರೆ.
ಎಷ್ಟು ದಿನದಿಂದ ಬರತ್ತಾರ?
ಅವರು ಒಂದು ಸುಮಾರು ಒಂದು ನಾಲ್ಕೈದು ವರ್ಷದ ಮೇಲೆ ಆತು ಬರಾಕ.
ಹ್ಞೂ ರೀ.
ಹ್ಞೂ, ಅವ್ರು ಕಾಯಂ ನಮ್ಮ ಅಂತೆಕ ಬರ್ತಾರೆ ಕೆಲ್ಸಕ್ಕೆ.
ಮತ್ತು ಅವ್ರು ಫೋನ್ ಎತ್ತಿಲ್ಲ, ಮತ್ತು ಏನೋ ಹಿಂಗೆ ಏನೋ ವಿಷಯ ಆಗಿದ್ರು.
ಫೋನ್ ಹಚ್ಚಿ ಅವ್ರು ಹಚ್ಚಾರ ಇಲ್ಲ ಯಾರಿಗೆ ಗೊತ್ತೈತ್ರಿ ಅವ್ರಿಗೆ. ಅವ್ರ ಅಂತ್ಯಕ್ಕೆ ಬಂದೇನೇ ಇಲ್ಲ, ಅವ್ರ ಇನ್ಸ್ಪೆಕ್ಷನ್ಗೆ ಬಂದೇನೇ ಇಲ್ಲ ಅವ್ರ ಅಂತ್ಯಕ್ಕೆ.
ಹ್ಞೂ ರೀ.
ಬಾ ಬಂದ ಕೆಲಸ ಹಚ್ಚಿ ಕೇಳ್ಕೊಂಡ ಮಾಡ್ರ ಹಾಕವ್ರಿ. ಇವ್ರು ಬರ್ಲಾರ್ದ ಇಲ್ಲೇ ರಿಜೆಕ್ಟ್ ಮಾಡ್ರಿ ಏನು ಮಾಡಿದ್ರಿ ಅವ್ನ? ಐದು ಆರು ಮಂದಿ ಮಾಡಿಸಿವ್ರಿ ನಾವು.
ಈಗ ರಾಮದುರ್ಗ ತಾಲೂಕು ಏನು ಕಲಾದಿಗೆಯವ್ರು ಅದಾರಲ್ಲ, ಅವ್ರ ಹತ್ರ ಸ್ವಲ್ಪ ಗಮನಕ್ಕೆ ತೊಗೊಂಬಂದು ಕೇಳ್ಕೊಂಡ್ರೆ ಅವ್ರನ್ನ ಏನಂತಾರೆ?
ಹ್ಞೂ ರೀ, ಕೇಳ್ರಿ ಸರ್.
ಕಟ್ಟಡ ಕಾರ್ಮಿಕರು ನಮ್ಗೆ ಗೊತ್ತಿರ್ಲಾರ್ದೆ ಏನಾದ್ರು ಆಗಿದ್ರೆ ನಮ್ ಗಮನಕ್ಕೆ ಅವ್ರು ನೋಟಿಸ್ ಕೊಡ್ಬೇಕು ಸಂಘಕ್ಕೆ. ನೋಡ್ರಿ, ನಿಮ್ ಸಂಘದಿಂದ ಬಂದ್ರೆ ಇವ್ರು ಕಾರ್ಮಿಕರಲ್ಲ, ಅದಕ್ಕೆ ನೋಡಿ ಅಂತ ನಮ್ಗೆ ನೋಟಿಸ್ ಕೊಡ್ಬೇಕು, ನಮ್ ಗಮನಕ್ಕೆ ತರ್ಬೇಕು. ಯಾವುದೋ ಗಮನಕ್ಕೆ ತರ್ಲಾರ್ದ ಎಲ್ಲರೂ ಫೇಕ್ ಅಂದ್ರೆ ಎಲ್ಲರೂ ಕಟ್ಟಡ ಕಾರ್ಮಿಕರಲ್ಲ ಅಂದು ಅವ್ರದಾದ ಸರ್ವಾಧಿಕಾರಿ ತೀರ್ಮಾನ ತಗೊಂಡು ರಿಜೆಕ್ಟ್ ಮಾಡ್ತಾ ಇದಾರೆ ಎಲ್ಲ.
ಕಟ್ಟಡ ಕಾರ್ಮಿಕರಂದ್ರೆ ಯಾರು ಸರ್ ಹಂಗಾದ್ರ ನಿಮ್ಮ?
ನವೀಕರಣ, ಹೊಸ ಕಡ ಕಟ್ಟಡ ಕಾರ್ಮಿಕರು ನೋಡ್ರಿ, ಇವತ್ತ ಸರ್ ಸರಿ ಸುಮಾರು ವೈರಿಂಗ್ ಕೆಲಸ ಇರ್ಬೋದು, ಹೆಲ್ಪರ್ ಒಳಗೆ ಎಲ್ಲ ಬರ್ತೈತಿ. ಇವತ್ತು ವೈರಿಂಗ್ ಮಿಸ್ತ್ರಿ ಮಾಡ್ತಾನ, ತನ್ನೊಳಗೆ ಎಂಟು ಜನ ಹತ್ತು ಜನ ಕೆಲಸ ಮಾಡ್ತಿರ್ತಾನ, ಅವ್ನು ತನ್ನ ಹೆಲ್ಪರ್, ಅವನು ಕೆಲಸಗಾರ ಬರ್ತಾನೆ. ಪೇಂಟಿಂಗ್ ಕೆಲಸ ಮಾಡೋರು, ತರ ಅಗಿಯೋರು, ತರ ಒಂದು ಬಿಲ್ಡಿಂಗ್ ಕಟ್ಟಡ ತರ ಅಗಿಯೋದ್ರಿಂದ ಸ್ಟಾರ್ಟ್ ಆಗಿ ಕೊನೆಯವರೆಗೂ ಸಾಕಷ್ಟು ಜನರು ಅಲ್ಲಿ ಬಂದು ಹೋಗ್ತಾರೆ. ಪೇಂಟಿಂಗ್ ಇರ್ಬೋದು, ಡಿಸೈನ್ ಇರ್ಬೋದು, ಟಿವಿ ವರ್ಕ್ ಇರ್ಬೋದು.
ಯಾವ ಕಾರಣಕ್ಕೆ ರಿಜೆಕ್ಟ್ ಆಗ್ತಾ ಇದಾವ ಅಂತ ಹೇಳಕ್ ಇಷ್ಟಪಡ್ತಾರೆ ಸರ್?
ಯಾವ ಕಾರಣಕ್ಕಂತಂದ್ರೆ ಇವ್ರಿಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಅದು ನಾನು ರಾಜಕೀಯ ರೀತಿ ಮಾತಾಡ್ದಂಗೆ ಆಗ್ತೈತಿ. ಹಿಂದಿದ್ದ ಬಿಜೆಪಿ ಸರ್ಕಾರ ಸಾಕಷ್ಟು ಅನುಕೂಲ ರೀತಿ ಮಾಡ್ತು. ಈಗಿರೋ ಸರ್ಕಾರ ಅವ್ರದ್ದಾದ ಒಂದು ವೇದಾಗ ಅವ್ರದ್ದು ಒಂದು ಬುದ್ಧಿ ಚಾತುರ್ಯತೆಯಿಂದ ನಿಜವಾದ ಕಟ್ಟಡ ಕಾರ್ಮಿಕರು ಯಾರು ಇರ್ತಾರೆ ಅವ್ರಿಗೆ ಒಂದು ಟಾರ್ಗೆಟ್ ಕೊಟ್ಟಿದ್ದಾರೆ. ಪಾಪ ಇವ್ರಿಗೂ ಟಾರ್ಗೆಟ್ ಕೊಟ್ಟಿದ್ದಾರೆ ನೋಡ್ರಿ, ಹತ್ತು ಸಲ ವೆರಿಫಿಕೇಶನ್ ಮಾಡ್ರಿ, ಹತ್ತಕ್ಕೆ ಈಗ ಇವತ್ತು ಹತ್ತು ಜನ ಇವ್ರ ನಾವು ಅರ್ಜಿ ಹಾಕಿದೀವಿ ಅಂದ್ರೆ ಐದು ಜನ ಫಿಫ್ಟಿ ಪರ್ಸೆಂಟ್ ಅಲ್ಲ ಅಲ್ಲ ಅಂತ ತೀರ್ಮಾನ ಅವರಷ್ಟು ಅವರೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದಾಗಬಾರ್ದು. ಹತ್ತು ಜನರಲ್ಲಿ ಒಬ್ರು ತಪ್ಪಿದ್ರೆ ಅವ್ರಿಗೆ ಬುದ್ಧಿ ಹೇಳ್ಬೇಕು, ನೋಡಮ್ಮ ಅರ್ಜಿ ಹಾಕ್ಬಾರ್ದು, ನಿನ್ನ ಮೇಲೆ ಶಿಕ್ಷೆ ಆಗ್ತದೆ, ಅಥವಾ ಯಾವ ಸಂಘದ ಹಾಕಿ ಆ ಸಂಘದ ಪದಾಧಿಕಾರಿ ಕರೆಸಿ ಇವ್ರು ಹೇಳ್ಬೇಕು. ಏನಿಲ್ಲ, ಈಗ ನಾವು ಹೇಳೋದೇನಂದ್ರೆ ಹೇಳಿ ಮಾನ್ಯ ಸರ್ಕಾರಕ್ಕೆ ಗಮನಕ್ಕೆ ತರೋದೇನಂದ್ರೆ, ಮಾನ್ಯ ನಮ್ಮ ಶಾಸಕರಿಗೆ, ತಹಸೀಲ್ದಾರ್ಗೆ, ಡಿ ಸಿ ಅವ್ರಿಗೆ, ಮೇಲಾಧಿಕಾರಿಗಳು L C D L C ಅವ್ರಿಗೆ ನಾವು ವಿನಂತಿ ಏನನ್ನ ಸಂಘಟನೆಯಿಂದ ಇಲ್ಲಿವರೆಗೂ ನಾವು ಸರಿ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷ ನಾನು ಸಂಘಟನೆಯಿಂದ ಕೆಲಸ ಮಾಡ್ಕೊತ ಬಂದಿದ್ದೇನೆ. ಪ್ರಶಾಂತ್ ಎಚ್ ಕಲಾದಿಗೆ ಅಂತ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಈ ಹಿಂದೆ ಅಧಿಕಾರಿಗಳು ನಮ್ಮ ಸಂಘಟನೆ ಸರಿ ಐತೋ ಇಲ್ಲೋ ನೋಡ್ಕೊಂಡು ನಮ್ಮ ಜೋಡಿ ಸಾಥ್ ಕೊಟ್ಟು ಕೋವಿಡ್ ಟೈಮಲ್ಲಿ ಮಾನ್ಯ ಶಾಸಕರ ವಿರುದ್ಧ ಹಾಕೊಂಡು ನಾನು ಕೋವಿಡ್ ಕಿಟ್ಟಲ್ಲಿ ಇಪ್ಪತ್ತೊಂದು ಸಾವಿರ ಕಿಟ್ಗಳ ಹಂಚಿಕೆ ಮಾಡಿದೆ. ಯಾವುದೇ ರೀತಿಯಿಂದ ಕಪ್ಪೆ ಚುಕ್ಕೆ ಬರಲಾರ್ದು. ಅದೇ ರೀತಿ ನಾನು.